ಮೋದಿಯವರು ನಮ್ಮ ಭಾಗಕ್ಕೆ ಒಳ್ಳೇದಂತೂ ಮಾಡಿಲ್ಲ, ಮಾಡೋದು ಇಲ್ಲ. ನಿಮಗೆ ಗೊತ್ತಿದೆ, ನಾ ಬೋಗಿ ಫ್ಯಾಕ್ಟ್ರಿ ತಂದಿಲ್ಲ. ಬೇರೆ ಕಡೆ ಹೋಗಿ 10 ಸಾರಿ ಕಲ್ಲುಗಳು ಬದಲಾಯಿಸಿ ಹೊಸ ಫೌಂಡೇಶನ್ ಹಾಕ್ತಿರ್ತಾರೆ. ಇಲ್ಲಿ ಬೋಗಿ ಫ್ಯಾಕ್ಟ್ರಿ ರಾಯಚೂರು ಮತ್ತು ಯಾದಗಿರಿ ಮಧ್ಯದಲ್ಲಿದೆ. ಅದಕ್ಕೆ ಯಾಕೆ ದುಡ್ಡು ಕೊಟ್ಟು ಡೆವಲಪ್ ಮಾಡಬಾರ್ದು? ನಿಮಗೆ ಜಾಗ ಕೊಟ್ಟಿದ್ದೇವೆ, ನೀರು ಕೊಟ್ಟಿದ್ದೇವೆ, ಎಲೆಕ್ಟ್ರಿಸಿಟಿ ಕೊಟ್ಟಿದ್ದೇವೆ, ಎಲ್ಲನೂ ಪುಕ್ಕಟ್ಟೆ ಕೊಟ್ಟಿದ್ದೇವೆ. ಆದರೆ ಮೋದಿ ಸರ್ಕಾರ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದೆ. ಈಗ ನಾನೇನು ಒಳ್ಳೇದು ಹೇಳೋ ಅವ್ರ ಬಗ್ಗೆ, ಕೆಟ್ಟದ್ದು ಹೇಳೋ ನೀವೇ ಹೇಳ್ಬೇಕು. ನಾನು ಏನು 1 ವರ್ಷದಲ್ಲಿ ಮಾಡಿದಷ್ಟು ಕೆಲಸ ಅವ್ರಿಗೆ 10 ವರ್ಷನಾಗ ಮಾಡೋಕ್ಕಾಗಲಿಲ್ಲ. 27 ಟ್ರೈನ್ಗಳು ಬಿಟ್ಟೆವು ನಾವು. ಕಾಶಿ ಹಿಡ್ಕೊಂಡು, ವೈಷ್ಣೋದೇವಿ ಹಿಡ್ಕೊಂಡು, ನಿಮ್ಮ ಮಧ್ಯಪ್ರದೇಶ್, ನಮ್ಮ ಮುಸ್ಲಿಂ ದರ್ಗಾ ಇದೆಯಲ್ಲ ಅಜ್ಮೇರ್, ಇವೆಲ್ಲಕ್ಕೂ ಟ್ರೈನ್ ನಾವು ಬಿಟ್ಟೇವೆ. ಇವ್ರಿಗೊಂದು ಟ್ರೈನ್ ಬಿಡು ಅಂದರೆ ಒಂದು 10 ಸಾರಿ ತಿರುಗಬೇಕು ಅವ್ರ ಹತ್ರ. ಇದು ನೀವು ಯಾರೂ ಕೇಳಿಲ್ಲ, ನಾವು ಕೊಟ್ಟೇವೆ. ಹೀಗೆ ಇಂಡಸ್ಟ್ರಿನೂ ಕೂಡ ಈ ಭಾಗದಾಗ ಬರಬೇಕಾದ್ರೆ ಮೋದಿ ಸರ್ಕಾರನು ಮುಂದೆ ಬಂದು ಅದು ರೈಲ್ವೆ ಪ್ರಾಜೆಕ್ಟ್ ಇರಲಿ, ಟೆಕ್ಸ್ಟೈಲ್ ಪ್ರಾಜೆಕ್ಟ್ ಇರಲಿ, ಇವಕ್ಕೆಲ್ಲಕ್ಕೂ ಕೂಡ ಅವರು ಸಹಾಯ ಮಾಡಬೇಕು. ಒಂದು ಇಲ್ಲಿರೋ ನಮ್ಮ ಏರ್ಪೋರ್ಟ್, ಈ ಏರ್ಪೋರ್ಟಿಗೆ ನಾವೆಲ್ಲ ಮಾಡಿದ್ದೇವೆ. ಸರ್ಕಾರಲಿ ರಾಜ್ಯ ಸರ್ಕಾರದಿಂದನೇ ಜಮೀನು ಕೊಟ್ಟಿದ್ದು. ಅದಕ್ಕೆ ನಮ್ಮ ಪಾಪ ರೈತರು, ನಾನು ಆ ಶ್ರೀನಿವಾಸ ಅಡ್ಗಿ ಜನರಿಗೆ ನೆನೆಸ್ಕೊಳ್ಬೇಕಾಗ್ತದೆ. ಅವರು ಪಾಪ ಕನ್ಸೆಂಟ್ ಬೇಸಿಸ್ ಮೇಲೆ ಜಮೀನು ಕೊಟ್ಟರು. HKDBಲಿಂದ ಕೆಲವು ಹಣ ಪಡೆದು ನಾವು ಕಾಂಪೌಂಡ್ ಮಾಡಿದೆವು, ರೋಡ್ ಮಾಡಿದೆವು, ಫುಟ್ ಫಾರ್ಡ್ ವರ್ಕ್ನಾಗ ರೋಡ್ ಅದಕ್ಕೆ ಕಾಂಪೌಂಡ್ ಕಟ್ಟಿದೆವು. ಅರೆ, ಇಷ್ಟೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಅದನ್ನು ಒಪ್ಪಿಸಿದ್ರೆ ನಮಗೆ ಒಂದೂ ಫ್ಲೈಟ್ ಬರಲ್ಲ. ಯಾವ ಗುಟ್ಕಾದವನಿಗೆ ಕೊಟ್ಬಿಟ್ಟಾರ, ಅವ ಬಂದರೆ ಮುಂಜಾನೆ ಬಂದರೆ ಸಾಯಂಕಾಲ ಬರಲ್ಲ.
ಆಮೇಲೆ 8ಕ್ಕಂತ ಅನೌನ್ಸ್ ಮಾಡಿದ್ರೆ 1 ಗಂಟೆಗೆ ಬರ್ತಾರೆ. ಇವ್ರ ಕಿವಿ ಹಿಂಡಿ ನಮಗೆ ಅಟ್ಲೀಸ್ಟ್ ಒಂದೆರಡು ಫ್ಲೈಟ್ ರೆಗ್ಯುಲರ್ ಮಾಡೋಕ್ಕೆ ನಿಮ್ಮದು ಏನು ಗಂಟು ಹೋಗ್ತದೆ? ನಾವು ನಿಮಗೆಲ್ಲ ಕೊಟ್ಟಿದ್ದೇವೆ, ನಿಮ್ಮಲಿಂದ ಆಗಿಲ್ಲ ಅದು ಏರ್ಪೋರ್ಟ್. ನಮ್ಮ ರೈತರು, ನಮ್ಮ ಲೋಕಲ್ ಜನ ಎಲ್ಲರೂ ಸೇರಿ ನಾವು ಮಾಡಿ ನಿಮ್ಗೆ ಹ್ಯಾಂಡ್ ಓವರ್ ಮಾಡಿದ್ದೇವೆ. ಅದು ಮಾಡಲ್ಲ. ಒಂದು ಮಾಡ್ತಾನೆ ಕೇಂದ್ರ ಸರ್ಕಾರ, ಒಂದು ಮಾಡ್ತದೆ. ಏನು, ಯಾರ್ಯಾರು ಮಾತಾಡ್ತಾರೋ, ಯಾವ್ಯಾವ ಪಾರ್ಟಿಯಲ್ಲಿ ಸ್ವಲ್ಪ ಪ್ರಮುಖ ನಾಯಕರಿದ್ದಾರೋ ಅವರಿಗೆ ಇಡಿದಾಗ ಹೆಂಗೆ ಹಾಕಬೇಕು, CBI ಹೆಂಗೆ ಅವ್ರ ಮೇಲೆ ಕೂಡಿಸ್ಬೇಕು, CBC ಹೆಂಗೆ ಮಾಡಬೇಕು, ಇದ್ರ ಕಡೆ ಅವ್ರ ಗಮನ ಹೆಚ್ಚಿಗೆ.